ವಾಹಿನಿಯಲ್ಲಿ ಅವರನ್ನು ನಾವು ನೋಡ್ತಾ ಇರ್ತೀವಿ. ಈ ದಿನ ಅವರದ ವಿಶೇಷ ಭಾಷಣ ಇದೆ. ದಯವಿಟ್ಟು ಎಲ್ಲರೂ ಆಗಮಿಸಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ನಾನು ಮತ್ತೊಮ್ಮೆ ನಮ್ಮ ಸಿರುಗುಪ್ಪದ ಎಲ್ಲ ಕನ್ನಡ ಮನಸ್ಸುಗಳಲ್ಲಿ ವಿನಂತಿಸಿಕೊಳ್ತೇನೆ. ಸಮ್ಮೇಳನ ಅಧ್ಯಕ್ಷರನ್ನ ಕರೆತರಬೇಕಾಗಿ ಅಲ್ಲಿ ಮಾನ್ಯ ಅಧ್ಯಕ್ಷರಲ್ಲಿ ವಿನಂತಿಸಿಕೊಳ್ತೇನೆ. ತಹಸೀಲ್ದಾರರು ಮತ್ತು ಮಧುಸೂದನ್ ಕಾರಿನೂರ್ ಸರ್ ಅವರು ಕರ್ಕೊಂಬರ್ಬೇಕಾಗಿ ವಿನಂತಿಸಿಕೊಳ್ತೇನೆ. ಮಾನ್ಯ ಸಮ್ಮೇಳನ ಅಧ್ಯಕ್ಷರನ್ನ ಇದೀಗ ವೇದಿಕೆಗೆ ಕರೆತರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು. ಸಮ್ಮೇಳನ ಅಧ್ಯಕ್ಷರಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ದಯವಿಟ್ಟು ಕೂಡಬೇಕಾಗಿ ವಿನಂತಿಸ್ಕೋ. ಕೂತ್ಕೋ. ಎಲ್ಲರೂ ದಯವಿಟ್ಟು ಆಸೀನರಾಗಬೇಕು. ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಿಂತ್ಕೊಂಡವರೆಲ್ಲರೂ ದಯವಿಟ್ಟು ಕುಳಿತುಕೊಳ್ಬೇಕಾಗಿ ನಾನು ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ಕೂತ್ಕೋಬೇಕು. ಎಲ್ಲ ವಿದ್ಯಾರ್ಥಿಗಳು ಕೂಡಬೇಕು. ಯಾರು ತಮ್ಮ ಶಾಲೆಗಳಿಗೆ ತೆರಳಬಾರದು. ಶಿಕ್ಷಕರು ದಯವಿಟ್ಟು ಅವ್ರು ಕರ್ಕೊಂಡು ಹೋಗ್ಬೇಡ್ರಿ, ಕೂಡಿಸ್ರಿ ದಯವಿಟ್ಟು.
ಭಾರತ ಮಾತೆಯ ಚೊಚ್ಚಲ ಹಿರಿಯ ಮಗಳು ಕನ್ನಡ ರಾಜರಾಜೇಶ್ವರಿಯನ್ನು ಮನದಲ್ಲಿ ಧ್ಯಾನಿಸಿಕೊಂಡು ಎಲ್ಲರಿಗೂ ನಮಸ್ಕರಿಸುತ್ತಾ, ಭತ್ತದ ನಾಡು ಅಕ್ಕರೆಯ ಬೀಡು ಸಿರುಗುಪ್ಪ ನೋಡು ಎಂದು ಹೇಳ್ತಾ, ಕನ್ನಡ ನಾಡಿನ ಹೆಮ್ಮೆಯ ಪ್ರಾತಿನಿಧಿಕ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಸಿರುಗುಪ್ಪ ವತಿಯಿಂದ ಏರ್ಪಡಿಸಿದ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಂಗೀತ ವಿದ್ವಾಂಸ ಶ್ರೀ ದೊಡ್ಡ ಬಸವಾರ್ಯ ಗವಾಯಿಗಳ ವೇದಿಕೆಗೆ ಗಣ್ಯಾತಿ ಗಣ್ಯರನ್ನು ಹಾಗೂ ಅತಿಥಿ ಮಹನೀಯರನ್ನು, ಸರ್ವಾಧ್ಯಕ್ಷರನ್ನು ವೇದಿಕೆಗೆ ಆಹ್ವಾನ ಮಾಡಿಕೊಳ್ಳೋಣವೇ ನರಸಿಂಹಮೂರ್ತಿ ಸರ್ ಅವರೇ?
ಖಂಡಿತ. ಅದ್ಭುತವಾದಂತಹ 7ನೇ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರಾದಂತಹ ಶ್ರೀ ಶಿವಕುಮಾರ್ ಬಳಿಗಾರ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕು. ಪುಷ್ಪವೃಷ್ಟಿಯನ್ನ ಭುವನೇಶ್ವರಿಗೆ ಸಲ್ಲಿಸುವುದರ ಮೂಲಕ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಒಂದು ಚಪ್ಪಾಳೆಯ ಮೂಲಕ ಅವರನ್ನು ನಾವು ವೇದಿಕೆಗೆ ಆಹ್ವಾನಿಸೋಣ. ಜಯ ಜಯ ಕನ್ನಡ ರಾಜೇಶ್ವರಿ, ಶರಣು ಬಂದೆ ತಾಯಿ ಭುವನೇಶ್ವರಿ. ತಾಯಿ ಭುವನೇಶ್ವರಿಯ ಪಾದಾರವಿಂದಗಳಲ್ಲಿ ನಮಿಸಿ, ತಾಯಿ ಭುವನೇಶ್ವರಿಗೆ ಪುಷ್ಪವೃಷ್ಟಿಯನ್ನ ಸಲ್ಲಿಸಿ, ಕನ್ನಡದ ತಾಯಿಗೆ ಸೇವೆಯನ್ನು ಗೈಯುತ್ತಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ಸ್ವಾಗತವನ್ನ ಕೋರ್ತಾ, ಹಲೋ.
ಕನ್ನಡದೆಡೆ ಎಲ್ಲರ ಗಮನ, ಕನ್ನಡಾಂಬೆಗೆ ಸಲ್ಲಿಸುವೆ ನಮನ. ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ.
ಸಮ್ಮೇಳನಾಧ್ಯಕ್ಷರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಅವರನ್ನ ವೇದಿಕೆಗೆ ಕರೆತರಬೇಕಾಗಿ ಡಾಕ್ಟರ್ ಮಧುಸೂದನ್ ಕಾರಿಗನೂರ್ ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ನಿಷ್ಠಿ ರುದ್ರಪ್ಪ ಸರ್ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ನಿಷ್ಠಿ ರುದ್ರಪ್ಪ ಸರ್ ಅವರು ಹಾಗೂ ಡಾಕ್ಟರ್ ಮಧುಸೂದನ್ ಕಾರಿಗನೂರ್ ಅವರು, ಅಲ್ಲ, ಸಮ್ಮೇಳನಾಧ್ಯಕ್ಷರನ್ನ ವೇದಿಕೆಗೆ ಕರೆತರಬೇಕಾಗಿ ವಿನಂತಿಸಿಕೊಳ್ತೇನೆ ಸರ್.
ಈಗ ಪರಮ ಪೂಜ್ಯ ಶ್ರೀ ಬಸವಭೂಷಣ ಸ್ವಾಮೀಜಿಯವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇವೆ. ಪರಮ ಪೂಜ್ಯ ಬಸವಭೂಷಣ ಸ್ವಾಮೀಜಿಯವರು. ನಂತರ ಈ ಒಂದು ಕಾರ್ಯಕ್ರಮದ
ಶ್ರೀಮತಿ ಬಿ ರೇಣುಕಮ್ಮ ವೆಂಕಟೇಶ್, ಅಧ್ಯಕ್ಷರು, ಪುರಸಭೆ ಸಿರುಗುಪ್ಪ, ಇವರು ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ನಾ ಸೋಮೇಶ್ವರ ಸರ್, ತಟ್ಟಂತ ಹೇಳಿ ಕಾರ್ಯಕ್ರಮದ ಖ್ಯಾತಿ ನಿರೂಪಕರು, ಇಂದಿನ ಮುಖ್ಯ ಅತಿಥಿಗಳು, ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಶ್ರೀ ಎಚ್ ವಿಶ್ವನಾಥ್, ತಹಸೀಲ್ದಾರರು, ಸಿರುಗುಪ್ಪ, ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಶ್ರೀ ಪವನ್ ಕುಮಾರ್ ಸರ್, ದಂಡಪ್ಪನವರ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಿರುಗುಪ್ಪ, ದಯವಿಟ್ಟು ಪವನ್ ಕುಮಾರ್ ಸರ್ ಅವರು ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಹನುಮಂತ ಶ್ರೀ ಹನುಮಂತಪ್ಪ ಸರ್, ಪೊಲೀಸ್ ವೃತ್ತ ನಿರೀಕ್ಷಕರು, ಸಿರುಗುಪ್ಪ, ಇವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಶ್ರೀ ಹನುಮಂತಪ್ಪ ಸರ್ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ಪೊಲೀಸ್ ವೃತ್ತ ನಿರೀಕ್ಷಕರು, ಸಿರುಗುಪ್ಪ ಬರ್ತಾ ಇದ್ದಾರೆ. ದಯವಿಟ್ಟು ಅವರು ಆಗಮಿಸಿ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಶ್ರೀ ಹನುಮಂತಪ್ಪ ಸರ್ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್, ಸರ್ ಬನ್ನಿ.
ಹಲೋ.
ಶ್ರೀ ವೆಂಕಟೇಶ್ ಹೊಗಿಬಂಡಿ. ಶ್ರೀ ವೆಂಕಟೇಶ್ ಹೊಗೆಬಂಡಿ, ಪೊಲೀಸ್ ಉಪ ಅಧೀಕ್ಷಕರು, ಸಿರುಗುಪ್ಪ, ಇವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಶ್ರೀ.